cdccbank ನೂತನ ಉಪಾಧ್ಯಕ್ಷರಾಗಿ ಡಿ.ಸಿ ಶಂಕರಪ್ಪ ಅವಿರೋಧ ಆಯ್ಕೆ. CHIKKAMAGALURU DCC ಬ್ಯಾಂಕ್ನ ಪ್ರಧಾನ ಕಚೇರಿಯ ಸಭಾಂಗಣದಲ್ಲಿ ಹಲವು ದಿನಗಳಿಂದ ಖಾಲಿ ಉಳಿದಿದ್ದ ಬ್ಯಾಂಕಿನ ಉಪಾಧ್ಯಕ್ಷ ಸ್ಥಾನಕ್ಕೆ ಡಿಸೆಂಬರ್ ಹನ್ನೊಂದರಂದು ಚುನಾವಣೆ ನಡೆಯಿತು. ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಏಕಮಾತ್ರ ಉಮೇದುವಾರರಾಗಿ ಶೃಂಗೇರಿಯ begaru ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಡಿ.ಸಿ ಶಂಕರಪ್ಪ ನಾಮಪತ್ರ ಸಲ್ಲಿಸಿದ ಕಾರಣ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ chikkamagaluru ಉಪವಿಭಾಗಾಧಿಕಾರಿ ಎಚ್ ಡಿ ರಾಜೇಶ್ ಘೋಷಿಸಿದರು. ಚುನಾವಣಾ ನಡಾವಳಿ ನಡೆದ ತರುವಾಯ ಬ್ಯಾಂಕಿಗೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಡಿ.ಸಿ ಶಂಕರಪ್ಪರವರನ್ನು ಅಭಿನಂದಿಸುವ ಸರಳ ಸುಂದರ ಕಾರ್ಯಕ್ರಮವು ಬ್ಯಾಂಕಿನ ಆವರಣದಲ್ಲಿ ನಡೆಯಿತು.
ದಿನ chikkamagaluru ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ chikkamagaluru ಇಲ್ಲಿ ರಾಜೀನಾಮೆಯಿಂದ ತೆರವಾಗಿರ್ತಕ್ಕಂಥ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸೋಕ್ಕೆ ಬೆಳಿಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆಗೆ ನಾಮಪತ್ರ ಸಲ್ಲಿಸೋಕ್ಕೆ ನಾವು ಅವಕಾಶ ಕಲ್ಪಿಸಿಕೊಟ್ಟಿದ್ವಿ. ಒಂಬತ್ತರಿಂದ ಹನ್ನೊಂದು ಗಂಟೆಗೆ ಶ್ರೀ ಡಿ ಸಿ ಶಂಕರಪ್ಪನವರು ಎರಡು ನಾಮಪತ್ರ ಸಲ್ಲಿಸಿರ್ತಾರೆ. ನಾಮಪತ್ರಗಳನ್ನ ಪರಿಶೀಲನೆ ನಂತರ ಕ್ರಮಬದ್ಧವಾಗಿರುತ್ತೆ, ನಾಮಪತ್ರಗಳನ್ನ ಅಂಗೀಕಾರ ಮಾಡಿರ್ತೀವಿ. ಉಪಾಧ್ಯಕ್ಷರ ಆಯ್ಕೆ ಬಯಸಿ ನಿರ್ದೇಶಕರಾದ ಶ್ರೀ ಡಿ ಸಿ ಶಂಕರಪ್ಪನವರು ಮಾತ್ರ ನಾಮಪತ್ರ ಸಲ್ಲಿಸಿರೋದ್ರಿಂದ ಮತ್ತು ಕಣದಲ್ಲಿ ಒಬ್ಬರೇ ಅಭ್ಯರ್ಥಿ ಉಳಿದ್ರಿಂದ ಶ್ರೀ ಡಿ ಸಿ ಶಂಕರಪ್ಪನವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು Shri Rajesh H D K S ಚುನಾವಣಾಧಿಕಾರಿಯಾದ ನಾನು ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತರ ನಿಯಮ ಫೋರ್ಟೀನ್ ಎ ಜಿ ಹನ್ನೆರಡರ ರೀತಿಯ ಘೋಷಿಸಿರುತ್ತೇನೆ. ಧನ್ಯವಾದಗಳು.
ಸಮಾರಂಭದಲ್ಲಿ ಉಪಸ್ಥಿತರಿದ್ದ sringeri taluk begaru ಗ್ರಾಮಸ್ಥರು ಸಹ ಅವರಿಗೆ ಮೈಸೂರು ಪೇಟ ತೊಡಿಸಿ, ಶಾಲು ಹೊದಿಸಿ, ಹಾರ ಹಾಕಿ ಅಭಿಮಾನಪೂರ್ವಕವಾಗಿ ಅಭಿನಂದಿಸಿದರು.
ತಮಗೆ ನೀಡಿದ ಅಭಿನಂದನಾ ಪೂರ್ವಕ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಶಂಕರಪ್ಪ, ತಾವು ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಅವಿರೋಧ ರೀತಿ ಆಯ್ಕೆಯಾಗುವಲ್ಲಿ ಸಹಕರಿಸಿದ ಸರ್ವರಿಗೂ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸಿದರು. ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಸಮಸ್ತರನ್ನು ಸಂಪೂರ್ಣವಾಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ತಿಳಿಸಿದರು. ರೈತರಿಗೆ ಅವರವರ ಅಗತ್ಯಕ್ಕೆ ತಕ್ಕಂತೆ ಹೆಚ್ಚು ಹೆಚ್ಚು ಸಾಲ ಸೌಲಭ್ಯಗಳು ಸಕಾಲದಲ್ಲಿ ಬ್ಯಾಂಕಿನಿಂದ ದೊರೆಯುವಂತೆ ನೋಡಿಕೊಳ್ಳುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ನ ಅಧ್ಯಕ್ಷ ತರೀಕೆರೆ ಮಾಜಿ ಶಾಸಕ ಡಿಎಸ್ ಸುರೇಶ್, ನಿಕಟಪೂರ್ವ ಉಪಾಧ್ಯಕ್ಷ ಟಿಎಲ್ ರಮೇಶ್, ನಿರ್ದೇಶಕರಾದ K R Anandappa, Shettigadde S N Ramaswamy, H V Sandeep Kumar, M Parameshwarappa ಮತ್ತು ಬ್ಯಾಂಕ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ತಿಮ್ಮಪ್ಪ ಸೇರಿದಂತೆ ಅನೇಕರು ಸಂದರ್ಭೋಚಿತವಾಗಿ ಮಾತನಾಡಿ ಡಿಸಿ ಶಂಕರಪ್ಪನವರಿಗೆ ಅಭಿನಂದನೆ ಸಲ್ಲಿಸಿದರು.
Chikkamagaluru ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಉಪಾಧ್ಯಕ್ಷನಾಗಿ ಈಗ ತಾನೇ ಆಯ್ಕೆಯಾಗಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಈ ಬ್ಯಾಂಕಿನ ವ್ಯಾಪ್ತಿವರೆಗೂ ಬರಲಿಕ್ಕೆ ನನಗೆ ಪ್ರಾರಂಭದಲ್ಲಿ begaru ಫ್ಯಾಕ್ಸ್ನಿಂದ ಅಲ್ಲಿಯ ಮತದಾರರಿಂದ ಆಯ್ಕೆಯಾಗಿ ನಿರ್ದೇಶಕನಾಗಿ, ಆ ಪ್ಯಾಕ್ಸ್ನಲ್ಲಿ ಅಧ್ಯಕ್ಷನಾಗಿ, ಹಾಗೆಯೇ ಶೃಂಗೇರಿ ಪ್ಯಾಕ್ಸ್ ಕ್ಷೇತ್ರದಿಂದ chikkamagaluru ಜಿಲ್ಲಾ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಿ ಬರಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥ begaru ಪ್ಯಾಕ್ಸಿನ ಎಲ್ಲ ಆಡಳಿತ ಮಂಡಳಿ ಹಾಗೂ ಮತದಾರರಿಗೂ ಹಾಗೂ ಶೃಂಗೇರಿಯ ಆರು ಪ್ಯಾಕ್ಸ್ಗಳ ಎಲ್ಲ ಆಡಳಿತ ಮಂಡಳಿ ಅಧ್ಯಕ್ಷರುಗಳಿಗೂ ಹಾಗೂ ನಿರ್ದೇಶಕರುಗಳಿಗೂ ಮತ್ತು ಈ ಬ್ಯಾಂಕಿನ ಎಲ್ಲ ನಿರ್ದೇಶಕರುಗಳಿಗೂ ಅಧ್ಯಕ್ಷರಿಗೂ, ಈ ಹಿಂದೆ ನಮ್ಮ ಜೊತೆಲಿ ಕೆಲಸ ಮಾಡಿರ್ತಕ್ಕಂಥ ಉಪಾಧ್ಯಕ್ಷರಿಗೂ, ಮುಂದಿನ ಅವಧಿಗೆ ನನ್ನ ಆಯ್ಕೆ ಮಾಡಿರ್ತಕ್ಕಂಥ ಇವರೆಲ್ಲರನ್ನೂ ನಾನು ಕೃ ಅವರೆಲ್ಲರಿಗೂ ಕೃತಜ್ಞತೆಗಳನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ dccbank ನಮ್ಮ ಅವಧಿಯ ಈಗ ಸುಮಾರು ಎರಡು ಮುಕ್ಕಾಲು ವರ್ಷಗಳ ಅವಧಿ ಮುಗಿದಿದೆ. ಇನ್ನು ಉಳಿದಿರ್ತಕ್ಕಂಥ ಎರಡು ಕಾಲು ವರ್ಷಗಳ ಅವಧಿ ನಮ್ಮ ಆಡಳಿತ ಮಂಡಳಿಯ ಅಧಿಕಾರ ವ್ಯಾಪ್ತಿಯಲ್ಲಿರ್ತದೆ. ಈಗಾಗಲೇ ನಮ್ಮ ಆಡಳಿತ ಮಂಡಳಿ ಪ್ರಾರಂಭ ಆದಾಗಲಿಂದ ಇಲ್ಲಿವರೆಗೂ ಕೊರೋನಾ ಕಾಲಘಟ್ಟದಲ್ಲಿ ನಾವು ಈ ಆಡಳಿತ ಮಂಡಳಿಗೆ ಆಯ್ಕೆಯಾಗಿ ಬಂದಿದ್ದು. ಈ ಸಂದರ್ಭದಲ್ಲಿ ನಾವು ಈ ಬ್ಯಾಂಕ್ನಲ್ಲಿ ಅತಿ ಹೆಚ್ಚು ಡೆಪಾಸಿಟನ್ನು ಕಲೆಕ್ಷನ್ ಮಾಡಿ ಸಾಲಗಳನ್ನು ಕೊಟ್ಟು ರೈತರ ಕೃಷಿ ಮತ್ತು ಕೃಷಿಯೇತರ ಉದ್ದೇಶಗಳಿಗೆ ಜಿಲ್ಲೆಯ ಎಲ್ರಿಗೂ ಉತ್ತಮ ರೀತಿಯಲ್ಲಿ ಸಹಕರಿಸಿರ್ತಕ್ಕಂತಹ ಒಂದು ವ್ಯವಸ್ಥೆ ಅಡಿನಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥದ್ದಕ್ಕೆ ಒಂದು ಸಂತೋಷ ಆಗ್ತದೆ. ಅದೇ ರೀತಿ ಈಗಾಗಲೇ ಬ್ಯಾಂಕು ಕಳೆದ ಸಾಲಿನಲ್ಲಿ ನಾವು ಸುಮಾರು ಹದಿನೆಂಟು ಕೋಟಿ ರೂಪಾಯಿಗಳ ಲಾಭವನ್ನು ಗಳಿಸಿ, ಅದೇ ರೀತಿ ಬ್ಯಾಂಕಿನ ವಸೂಲಾತಿಯಲ್ಲಿ ಅಮೂಲಾಗ್ರವಾಗಿ ತೊಂಬತ್ತೆಂಟು ಪರ್ಸೆಂಟ್ಗಳ ವಸೂಲಾತಿಯನ್ನು ಮಾಡಿ, ಎನ್ ಪಿ ಎ ಪ್ರಮಾಣ ಮೂರು ಪರ್ಸೆಂಟ್ಗಿಂತ ಕಡಿಮೆಯಲ್ಲಿದ್ದು ಬ್ಯಾಂಕು ರಾಜ್ಯದ ಉತ್ತಮ ಬ್ಯಾಂಕ್ಗಳಲ್ಲಿ ಒಂದಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದಕ್ಕೆ ನಮ್ಮ ಆಡಳಿತ ಮಂಡಳಿ ಹಾಗೂ ಅಧಿಕಾರಿ ಮಿತ್ರರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಈ ಜವಾಬ್ದಾರಿನಲ್ಲಿ ಈ ಬ್ಯಾಂಕಿಗೆ ಕಳಂಕ ಬರದೇ ಇರೋ ರೀತಿಯಲ್ಲಿ ನಮ್ಮ ನಮ್ಮನ್ನು ಆಯ್ಕೆ ಮಾಡಿ ಇಲ್ಲಿ ಕಳಿಸಿರ್ತಕ್ಕಂಥ, ನಮ್ಮ ಮೇಲೆ ಅಭಿಮಾನ ಇಟ್ಟಿರ್ತಕ್ಕಂಥವರ ಆ ಒಂದು ವಿಶ್ವಾಸವನ್ನು ಉಳಿಸ್ಕೊಂಡು ಯಾವುದೇ ಚ್ಯುತಿ ಬರದೇ ಇರೋ ರೀತಿಯಲ್ಲಿ ಬ್ಯಾಂಕಿನ ಮುಂದಿನ ಅವಧಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮಲ್ಲಿದೆ. ಅದನ್ನು ಸಮಗ್ರವಾಗಿ ನಿರ್ವಹಣೆ ಮಾಡ್ತೀವಿ. ಮುಂದೆ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಅಭಿವೃದ್ಧಿ ಹೊಂದಲಿಕ್ಕೆ ನಾನು ಶೃಂಗೇರಿಯಿಂದ ಆಯ್ಕೆಯಾಗಿರೋದ್ರಿಂದ ಶೃಂಗೇರಿ ಶಾರದಾ ಚಂದ್ರಮೌಳೇಶ್ವರರ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ. ಹಾಗಾಗಿ ಆ ಒಂದು ದೇವರ ಆಶೀರ್ವಾದ ಹಾಗೂ ಜನರ ಸಹಕಾರದಿಂದ ಇನ್ನು ಮುಂದಿನ ಅವಧಿಗೆ ಮುಂದಿನ ದಿನಗಳಲ್ಲಿ ಬ್ಯಾಂಕನ್ನು ಅಭಿವೃದ್ಧಿ ಹೊಂದಲಿಕ್ಕೆ ನಾವು ಶ್ರಮ ಬಿಟ್ಟು ಆಡಳಿತ ಮಂಡಳಿಯ ಜೊತೆ ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಜವಾಬ್ದಾರಿಯುತ ಆಶ್ವಾಸನೆ, ವಾಗ್ದಾನ ನಾನು ನಿಮ್ಮ ಮುಂದೆ ಹೇಳ್ತಾ, ಮೀಡಿಯಾದ ಮುಂದೆ ನಾನಿವತ್ತು ಈ ಒಂದು ಕೃತಜ್ಞತೆ ಜೊತೆಗೆ ಮುಂದಿನ ಜವಾಬ್ದಾರಿನ ಅರ್ಥಪೂರ್ಣವಾಗಿ ಕರ್ತವ್ಯವನ್ನು ನಿರ್ವಹಿಸ್ತೀನಿ ಅಂತಕ್ಕಂಥದ್ದನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
Chikkamagaluru ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಉಪಾಧ್ಯಕ್ಷರ ಚುನಾವಣೆ ಈ ದಿವಸ ನಡೆದಿದ್ದು, ನಮ್ಮ ಆತ್ಮೀಯರು ಶೃಂಗೇರಿ ಕ್ಷೇತ್ರದ ನಮ್ಮ ಬ್ಯಾಂಕಿನ ನಿರ್ದೇಶಕರಾದ ಡಿ ಸಿ ಶಂಕರಪ್ಪನವರು ಈ ದಿವಸ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಗಿದೆ. ಏಕೆಂದರೆ ಒಬ್ಬ ಅನುಭವಿ, ಬ್ಯಾಂಕಿನ ಬಗ್ಗೆ ಅನುಭವ ಇರತಕ್ಕಂಥ ಒಬ್ಬ ನಿರ್ದೇಶಕ ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಆಗಿದೆ. ಜೊತೆಗೆ ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮ ಎಲ್ಲ ನಿರ್ದೇಶಕರು, ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳ ಸಹಕಾರದಿಂದ ನಮ್ಮೆಲ್ಲ ನಿರ್ದೇಶಕರು, ಆಡಳಿತ ಮಂಡಳಿಯ ನಿರ್ದೇಶಕರು ಶಂಕರಪ್ಪನವ್ರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಿಕ್ಕೆ, ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಜೊತೆಗೆ ಶಂಕರಪ್ಪನವರಿಗೆ ಅಭಿನಂದನೆಗಳು ಮತ್ತು ಅವರು ಬ್ಯಾಂಕಿನ ಸಮಗ್ರ ಅಭಿವೃದ್ಧಿ ಮತ್ತು ಬ್ಯಾಂಕಿನ ಕಾರ್ಯಚಟುವಟಿಕೆಗಳಲ್ಲಿ ಸಾಕಷ್ಟು ಶ್ರಮವನ್ನು ವಹಿಸಿ ನಮ್ಮ ಜೊತೆ, ನಮ್ಮ ಆಡಳಿತ ಮಂಡಳಿಯ ಜೊತೆ ಸಹಕಾರವನ್ನು ಕೊಡ್ತಕ್ಕಂಥದ್ದನ್ನು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಈ ದಿನ ಪ್ರತಿಷ್ಠಿತ chikkamagaluru ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಡಿ ಸಿ ಶಂಕರಪ್ಪನವರು ಆಯ್ಕೆಯಾಗಿದ್ದಾರೆ, ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯವನ್ನು ಹೇಳ್ತಾ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರುಗಳಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಜಿಲ್ಲಾ dcc ಬ್ಯಾಂಕಿನ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಂಕರಪ್ಪನವರು, ಡಿ ಸಿ ಶಂಕರಪ್ಪನವರು ಮತ್ತಿಗೆ ಅವರಿಗೆ ಸಹಕಾರ ಕೊಟ್ಟಂತ ಎಲ್ಲ ನಮ್ಮ ಬ್ಯಾಂಕಿನ ನಿರ್ದೇಶಕರುಗಳಿಗೂ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಶಂಕರಪ್ಪನವರಿಗೂ ಶುಭಾಶಯನ ಕೋರ್ತಾ ಇದ್ದೇನೆ.
Chikkamagaluru ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನೂತನ ಉಪಾಧ್ಯಕ್ಷರಾದ ಡಿ ಸಿ ಶಂಕರಪ್ಪನವರಿಗೆ ಡಿ ಸಿ ಶಂಕರಪ್ಪನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರಿಂದ ಶುಭಾಶಯ ಕೋರಿಕೊಳ್ತಾ, ಮತ್ತು ಹಿಂದೆ ಇದ್ದಂಥ ನಮ್ಮ ಟಿ ಎಲ್ ರಮೇಶ್ ಅವರು ಯಾವ ರೀತಿ ನಡ್ಕೊಂಡು ಇದೇ ರೀತಿ ನಮ್ಮ ಶಂಕರಪ್ಪನವರು ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇಷ್ಟು. ಮತ್ತೆ ಎಲ್ಲ ನಮ್ಮ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರಿಗೂ ಎಲ್ಲ ಅವಿರೋಧ ಆಯ್ಕೆ ಆಯ್ಕೆ ಮಾಡಿದ ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಜಿಲ್ಲಾ ಸಹಕಾರ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಶಂಕರಪ್ಪನವರಿಗೆ ಇವತ್ತು ಅಭಿನಂದನೆಗಳನ್ನು ಹೇಳ್ತೇನೆ. ಜೊತೆಗೆ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಬ್ಯಾಂಕಿನ ನಿರ್ದೇಶಕರಿಗೂ ಸಹ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಹಿರಿಯರು ಹಾಗೂ ನನಗೂ ಮಾರ್ಗದರ್ಶನಿಯಾದ ಸಹಕಾರಿ ಡಿ ಸಿ ಶಂಕರಪ್ಪರವರು ನಮ್ಮ ಜಿಲ್ಲಾ ಸಹಕಾರಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬ್ಯಾಂಕನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನಮ್ಮೆಲ್ಲರಿಗಿದೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹಿರಿಯ ಸಹಕಾರಿಗಳು, begaru ಸೊಸೈಟಿಯ ಅಧ್ಯಕ್ಷರಾದ ಡಿ ಸಿ ಶಂಕರಪ್ಪನವರು ಇವತ್ತು ಜಿಲ್ಲೆಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವೆಲ್ಲ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಅಧಿಕಾರವನ್ನು ಯಶಸ್ವಿಯಾಗಿ ಗೊಳಿಸಿ ಮುನ್ನಡೆಸಲಿ ಅಂತ ಹಾರೈಸ್ತಾ, ಇವತ್ತು ಅವಿರೋಧ ಆಯ್ಕೆಗೊಳ್ಳಲು ಸಹಕರಿಸಿದ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು, ಅಧ್ಯಕ್ಷರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Chikkamagaluru ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಸನ್ಮಾನ್ಯ Shri D S D C C ಶಂಕರಪ್ಪನವರಿಗೆ ಮೊದಲಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಮಾತಿನಂತೆ ಈ ಹಿಂದೆ ಟಿ ಎಲ್ ರಮೇಶ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಆ ಸ್ಥಾನಕ್ಕೆ ಎಲ್ಲರೂ ಎಲ್ಲ ನಿರ್ದೇಶಕರು ಒಗ್ಗಟ್ಟಿನಿಂದ ಅವಿರೋಧ ಆಯ್ಕೆ ಮಾಡಿರ್ತಾರೆ. ಇವರ ಕಾಲದಲ್ಲಿ ಬ್ಯಾಂಕು ಯಶಸ್ವಿ ಪದದಲ್ಲಿ ಸಾಗಲಿ ಅಂತ ಹೇಳಿ ಹಾರೈಸ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳನ್ನ ಹೇಳ್ತಾ, begaru ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಕಳೆದಷ್ಟು ವರ್ಷಗಳಿಂದ ರೈತರ ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂಥ ನಮ್ಮ ಪ್ರೀತಿಯ ನಲ್ಮೆಯ ನೆಚ್ಚಿನ ಗೇರ್ಬೈಲ್ ಶಂಕರಪ್ಪ, ಡಿ ಸಿ ಶಂಕರಪ್ಪ ಅಂತ ಹೇಳಿ ಅವ್ರನ್ನ ಕರಿತೀವಿ. ಅವರು ಇವತ್ತು ಈ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಗೇರ್ಬೈಲ್ ಶಂಕರಪ್ಪನವರಿಗೆ ವಿಶೇಷವಾಗಿ ಕರ್ನಾಟಕ ಸರ್ಕಾರದಲ್ಲಿನ, ಭಾರತ ದೇಶದಲ್ಲಿನ ಕೃಷಿಯ ಬಗ್ಗೆ ಮತ್ತು ಕೃಷಿ ರೈತರಿಗೆ ಆಗುವ ಅನುಕೂಲದ ಬಗ್ಗೆ ಎಲ್ಲ ಮಾಹಿತಿಗಳು ಅವರಿಗೆ ಬಹಳಷ್ಟು ತಿಳ್ಕೊಂಡಿದ್ದಾರೆ. ಹಾಗಾಗಿ ಆ ತಿಳುವಳಿಕೆಯನ್ನ ತಮ್ಮ ಉಪಾಧ್ಯಕ್ಷರ ಅವಧಿಯಲ್ಲಿ chikkamagaluru ಜಿಲ್ಲೆಯ ಎಲ್ಲ ರೈತರಿಗೆ ಸಹಕಾರವಾಗುವಂತೆ ತಮ್ಮ ಅವಧಿಯಲ್ಲಿ ಕೆಲಸ ಮಾಡಲಿ. ಹಾಗೆ ಶಾರದಾ ಚಂದ್ರಮೌಳೀಶ್ವರರು ಹಾಗೂ ಶಾಂತ ಸಮೇತ ಋಷಿಶೃಂಗೇಶ್ವರರು ಅವರಿಗೆ ಒಳ್ಳೆಯದನ್ನ ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ಶೃಂಗೇರಿಯ ಎಲ್ಲ ರೈತರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನೂತನವಾಗಿ ಆಯ್ಕೆಯಾದಂಥ ನಮ್ಮ ನೆಚ್ಚಿನ ನಾಯಕ ಸ್ನೇಹಿತರು ಹಾಗೂ ನಮ್ಮ ಡಿ ಸಿ ಅಂದರೆ ಪ್ಯಾಕ್ಸಿನ ಅಧ್ಯಕ್ಷರು ಆದಂಥ ಗೇರ್ಬೇಲ್ ಶಂಕರಪ್ಪನವರೇ, ಇವತ್ತು ನಮಗೆ ಒಂದು ಸಂತಸದ ದಿನ.
ಸ್ನೇಹಿತರು, ನಾಯಕರ ಸ್ನೇಹಿತರೆ.
ನಾವೇನಂತ ಹೇಳಿದ್ರೆ, ನಾವು ತುಂಬ ದಿನದ ಹಿಂದೆ ಇವರಿಗೆ ಒಂದು ಹೇಳಿದೆ, ನೀವು ಒಂದು ದಿವಸ ಅಧ್ಯಕ್ಷರಾಗಿ ಹೊರಹೊಮ್ಮಬೇಕು ಅಂತ. ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ. ಮುಂದಿನ ಸಲ ಅವರು ಅಧ್ಯಕ್ಷರಾಗಿ ಈ ಬ್ಯಾಂಕ್ನಲ್ಲಿ ದುಡಿಯುವಂಥ ಒಂದು ಅವಕಾಶ ಆಗಲಿ ಅಂತ ಹೇಳಿ ಎಲ್ಲ ನಮ್ಮ ಪ್ಯಾಕ್ಸಿನ ಆರು ಪ್ಯಾಕ್ಸಿನ ಪರವಾಗಿ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಉಪಾಧ್ಯಕ್ಷರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಶೃಂಗೇರಿಯಿಂದ ಬಂದಿದ್ದೀವಿ. ನಮಗೆ ಭಾರಿ ಆತ್ಮೀಯವಾಗಿ ಶಂಕರಣ್ಣ ಅಂದರೆ ಭಾರಿ ಆತ್ಮೀಯ. ಯಾವುದೇ ಕೆಲಸ ಇದ್ದರೂ ನಾವು ಶಂಕರಣ್ಣನೇ ಕೇಳೋದು. ಅವರು begaru ಸೊಸೈಟಿ ಅಧ್ಯಕ್ಷರಾಗಿ, ವಿವಿಧ ಸಂಘಗಳಲ್ಲಿ ಅಧ್ಯಕ್ಷರಾಗಿ ಸಾರ್ವಜನಿಕ ಸೇವೆ ಮಾಡಿದರು. ಈಗ ಡಿ ಸಿ ಸಿ ಬ್ಯಾಂಕಿನ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮುಂದೆ ಇದೇ ಥರ ಅವರಿಗೆ ಅವಕಾಶಗಳು ದೊರಕಲಿ ಅಂಥೇಳಿ ಅವ್ರನ್ನ ಹಾರೈಸ್ತಾ ಎರಡು ಮಾತುಗಳನ್ನು ಮುಗಿಸ್ತೀವಿ.
nagesh patrike ಮತ್ತು jaya vijaya news ಬಳಗವು ಡಿಸಿ ಶಂಕರಪ್ಪರವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತದೆ ಮತ್ತು ಅವರ ಅಧಿಕಾರದ ಅವಧಿಯಲ್ಲಿ cdccbank ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲಿ ಎಂದು ಆಶಿಸುತ್ತದೆ.
Jaya Vijaya news, ಸರ್ವರ ಹಿತರಕ್ಷಣೆಗಾಗಿ.